ಕಾರ್ತಿಕ್ ಏನ್ ಹೇಳ್ತಾನೆ ಅದನ್ನೇ ಮಾಡ್ತಾನೆ, ಏನೂ ಹೇಳುವುದಿಲ್ಲ, ಅದನ್ನ ಮಾಡಿ ತೋರಿಸ್ತಾನೆ. ಹಲೋ ಮಿಸ್ಟರ್ ರಘುಪತಿ ರಾವ್,
ಯಾರಪ್ಪ ನೀನು?
ನಾನು ಶತ್ರುಗಳಿಗೆ ಶತ್ರು, ಮಿತ್ರರಿಗೆ ಮಿತ್ರ. ನನ್ನನ್ನು ಕೆಣಕಿದವರ ಪಾಲಿಗೆ ಮಾತ್ರ ನಾನು ಯಮಪುತ್ರ.
ಹಾಗಾದ್ರೆ ನೀವು ನನ್ನನ್ನು ತಡೆದು ನಿಲ್ಲಿಸಿದ್ದು ಉದ್ದೇಶ?
ಅದನ್ನು ನಾನೇ ಹೇಳಬೇಕಾ? ನೋಡಿ ಶ್ರೀಮಂತ್ರಿ, ಈ ಕಾರ್ತಿಕನ ಅವಶ್ಯಕತೆ ನಿಮಗಿದೆ ಅಂತ ಗೊತ್ತಾಯ್ತು, ಅದಕ್ಕೆ ನಾನು ನಿಮ್ಮನ್ನ ತಡೆದು ನಿಲ್ಲಿಸಿದ್ದು.
ವಾಟ್? ಯಾಕೆ
ಯಾಕಂದ್ರೆ ಒಂದು ಬಿಕಾರಿ ಹೆಣ್ಣಿನ ಸಲುವಾಗಿ ನಿಮ್ಮ ಮಗ ಮನೆ ಬಿಟ್ಟು ಹೋಗಿದ್ದಾನಲ್ಲ, ವಾಪಸ್ ನಿಮ್ಮ ಮನೆ ಸೇರ್ಲಿಕ್ಕೆ ನನ್ನ ಅವಶ್ಯಕತೆ ಇಲ್ಲವೇ?
ಇದನ್ನೆಲ್ಲ ನಿನಗೆ ಗೊತ್ತಾಯ್ತು?
ಹೇಗೆ ಗೊತ್ತಾಯ್ತು ಅಂದ್ರೆ ನೋಡಿ ಶ್ರೀಮಂತ್ರೆ, ನಿಮ್ಮ ಸೊಸೆ, I mean ಆ ಬಿಕಾರಿ ಹೆಣ್ಣಿಗೆ ತಾಳಿ ಕಟ್ಟಲಿಕ್ಕೆ ಹೋದ ಗಂಡು ನಾನು, ತಾಳಿ ಕಟ್ಟಿದ ಗಂಡು ನಿಮ್ಮ ಮಗ.
ಅಂದ್ರೆ ನಿನ್ನ ಮಾತಿನ ಅರ್ಥ ಲಕ್ಷ ರೂಪಾಯಿ ಕೊಟ್ಟಿಲ್ಲ ಅಂತ ಹೆಣ್ಣನ್ನು ತಿರಸ್ಕರಿಸಿ ನನ್ನ ಮಗನ ಕೊಳಿಗೆ ಕಟ್ಟಿದೆಯಲ್ಲ ಮೂರ್ಖ. ಆದ್ರೆ ನನ್ನ ಮಗ ಪುನಃ ನನ್ನ ಮನೆಗೆ ಬರ್ಬೇಕಾದ್ರೆ ನಾನು ಏನು ಮಾಡಬೇಕು?
ಹಣ ಖರ್ಚು ಮಾಡಬೇಕು.
ಎಷ್ಟು?
10 ಲಕ್ಷ, ಓನ್ಲಿ 110 lakhs.
10,000 ರೂಪಾಯಿ ಕೊಲೆ ಬಾಡಿಗೆ ಕೊಲೆ ಮಾಡುವ ಎಷ್ಟೋ ಜನರು ಸಿಗಬೇಕಾಗಿದ್ರೆ ನಿನ್ಗೆ 10 ಲಕ್ಷನಾ?
10,000 ಏಕೆ? ಕೇವಲ 1,000 ರೂಪಾಯಿ, 500 ರೂಪಾಯಿಗೆ ಮರ್ಡರ್ ಮಾಡೋ ಜುಜುಬೆಗಳು ನನ್ನಲ್ಲಿದ್ದಾರೆ. ಆದರೆ ಅಂತ ಕಚಡ ಲಿಸ್ಟಿಗೆ ಸೇರಿದವನಲ್ಲ ಈ ಕಾರ್ತಿಕ್. ನನ್ನದೇನಿದ್ರು ಲಕ್ಷದ ವ್ಯವಹಾರ.
ಸರಿ
ನೀವು ಲಕ್ಷ ಕೊಟ್ರೆ ಈ ಕಾರ್ತಿಕ್ ಲಕ್ಷ ಇಟ್ಟಿರೋ ಲಕ್ಷ ಸಕ್ಸಸ್ ಆಗುದು. ಅದಲ್ಲದೆ ನಿಮ್ಮ ಮಗನ ಪ್ರಾಣದ ಬೆಲೆ 10 ಲಕ್ಷಕ್ಕೇನು ಕಡಿಮೆ ಇಲ್ಲ. ನಿಮ್ಮ ಮಗ ನಿಮ್ಮ ಮನೆ ಸೇರಿದ್ರೆ ಅಂತ ಕೋಟಿ ಕೋಟಿ ಗಳಿಸಬಹುದು. ಏನಂತೀರ?
ಸರಿ, ನಾನು ಒಪ್ಕೊಳ್ತೇನೆ, ತಗೋ.
ಇದರಲ್ಲಿ 25 ಲಕ್ಷ ರೂಪಾಯಿ ಇದೆ, ತೆಗೆದುಕೋ. ನನ್ನ ಮಗ ಸುರಕ್ಷಿತವಾಗಿ ನಮ್ಮ ಮನೆ ಬರಬೇಕು ಮತ್ತು ಆ ಪೂಜಾಳನ್ನು ಮುಗಿಸಿ ನನ್ನ ಮನೆ ಮಗ ಬರುವ ಹಾಗೆ ಮಾಡು.
ಆ ಹೆಣ್ಣನ್ನ ಮುಗಿಸೋದು ಬಿಡೋದು ನನಗೆ ಸೇರಿದ್ದು. ಇನ್ನು ಒಂದು ತಿಂಗಳೊಳಗೆ ನಿಮ್ಮ ಮಗ ನಿಮ್ಮ ಮನೆ ಸೇರ್ತಾನೆ.
ನೋಡು ಕಾರ್ತಿಕ್, ನನ್ನ ಮಗ ಬರ್ತಾನೆ ಅನ್ನೋದು ನನ್ನ ಖಾತ್ರಿ ಇದೆ. ಆದ್ರೆ ನೀನು ಸುಳ್ಳು ನೆಪ ಹೇಳಿ ಮೋಸದಿಂದ ಹಣ ತೆಗೆದುಕೊಳ್ಳಿಕ್ಕೆ ಹೋಗಿದ್ರೆ ಇವತ್ತು ಈ ರೂಪ ನನ್ನ ನೋಡಿದ್ದೀಯಾ? ನನ್ನ ಎರಡನೇ ರೂಪ ನೋಡಿದ್ರೆ ಈ ಪ್ರಪಂಚವನ್ನೇ ಬಿಟ್ಟು ಹೋಗ್ಬೇಕಾದಿತ್ತು ಅನ್ನೋದು ಮರೆಯಬೇಡ. ಈ ವಿಷಯ ಗುಟ್ಟಾಗಿ ನಮ್ಮಿಬ್ಬರಲ್ಲಿ ಮಾತ್ರ ಉಳಿಯಲಿ.
ಶ್ರೀಮಂತರೇ, ಈ ವಿಷಯ ನನಗೆ ಬಿಡಿ. ನೋಡಿ, ನೀವು ನಿಶ್ಚಿಂತಾಗಿ ಹೋಗಿ ಬನ್ನಿ.
ಬರ್ತಾನೆ.
<laughs> ಮಿಸ್ಟರ್ ಕಾರ್ತಿಕ್, ಒಂದೇ ನಿಮಿಷದಲ್ಲಿ ನೀನು ನಿನ್ನ ಚಾಣಾಕ್ಷತನಕ್ಕೆ ಲಕ್ಷಾಧೀಶನಾಗಿ ಬಿಟ್ಟೆ. ಇನ್ನು ನನ್ನ ಮುಂದಿನ ಗುರಿ ಪೂಜಾ ಪೂಜಾ. <laughs> ಜಣ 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 ಹಣ, ಈ ಹಣದ ಚಮತ್ಕಾರ ತನನಂ ತನನಂ ಎಂದು ಕುಣಿಯುತ್ತಿದೆ ಈ ಜಗತ್ತು. ಈ ಕಾರ್ತಿಕ್ ಅಂದ್ರನೇ ಹೀಗೆ. ನನಗಾದ ಅವಮಾನಕ್ಕೆ ನಾನು ಇಷ್ಟು ಮಾಡದೇ ಇದ್ರೆ ಈ ಕಾರ್ತಿಕ ಈ ಭೂಮಿಯ ಮೇಲೆ ಹುಟ್ಟಿ ಏನು ಪ್ರಯೋಜನ? That is my own business. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಹಣ ಜಗವೆಲ್ಲ ಝಣ ಝಣ. That is Karthik. जो बोलेगा वही करेगा. That is.